ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನಾನು ನಿಮಗೆ ಉತ್ತರ ಕರ್ನಾಟಕದ ತಾಲಿಪಟ್ಟು ಅಂದರೆ ಸ್ಪೆಷಲ್ ತಾಲಿಪಟ್ಟು ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ ರೀ. ಅದು ಒಂದು ಬೌಲ್ ಜೋಳದ ಹಿಟ್ಟಿಂದ ಮತ್ತು ಮಾಡಿದ ಅನ್ನದಿಂದ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿರಿ. ಅದಕ್ಕೆ ನಮಗೀಗ ಬೇಕಾದಂಥ ಸಾಮಗ್ರಿಗಳಂದ್ರೆ ಒಂದು ಬಟ್ಲದಷ್ಟು ಜೋಳದ ಹಿಟ್ಟು ರೀ, ಒಂದು ಬಟ್ಲದಷ್ಟು ಅಂದ್ರೆ ಒಂದು ದೊಡ್ಡ ಬೌಲ್ ಜೋಳದ ಹಿಟ್ಟು ರೀ, ಒಂದು ಒನ್ ಫೋರ್ತದಷ್ಟು ಅನ್ನ, ಸಣ್ಣ ಬೌಲ್ ಅನ್ನ ರೀ. ಮಾಡೋದು ಫ್ರೆಶ್ ಆಗಿದ್ದರೂ ಪರವಾಗಿಲ್ಲ ಅಥವಾ ನಿನ್ನೆದಿದ್ದರೂ ಪರವಾಗಿಲ್ಲ ಆದ್ರಿ. ಅದಾದಮೇಲೆ ಒಂದು ಐದಾರು ಹಸಿಮೆಣ್ಸಿನ್ಕಾಯಿ ರೀ, ನೀವು ಖಾರಕ್ಕೆ ನೋಡ್ಕೊಂಡು ಹಾಕ್ಕೊಳ್ರಿ ಎಷ್ಟು ಬೇಕಂತ ಹೇಳಿ. ಈ ಕಡೆ ಈ ಜೋಳದ ಹಿಟ್ಟಿಂದ ಪ್ಲೇಟ್ ಐತಲ್ರಿ, ಇದು ಪ್ಲೇಟ ಕಲಸ್ ಕಲಸ್ಲಿಕ್ಕೆ ಬೇಕಾದಂಥ ಸಾಮಗ್ರಿಗಳಿವೆ. ಆ ಪ್ಲೇಟಲ್ಲಿ ಇರುವಂಥವು ಇವೆಲ್ಲ ಗ್ರೈಂಡ್ರ್ ಮಾಡ್ಕೊಳ್ಳುವಂಥ ವಸ್ತುಗಳು ನೋಡಿರಿ. ಈ ಅನ್ನ, ಬೆಳ್ಳುಳ್ಳಿ ಇವೆಲ್ಲ ಗ್ರೈಂಡ್ರ್ ಮಾಡ್ಕೋಬೇಕ್ರಿ. ಈ ಅನ್ನನ ಗ್ರೈಂಡ್ ಮಾಡಿಕೊಂಡು ಜೋಳದ ಹಿಟ್ಟೊಳಗೆ ಬೆರೆಸ್ಕೊಂಡು ಮಾಡುವಂಥದ್ದು ರೀ. ಈಗ ನಮಗೆ ಅದಕ್ಕೆ ಅಲ್ಲ ಬೆಳ್ಳುಳ್ಳಿ ಅಂದ್ರೆ ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚಿನಷ್ಟು ಅಲ್ಲ ರೀ, ಮತ್ತು ಒಂದು ಸೌತೆಕಾಯಿ, ಒಂದು ಎರಡು ಗಜ್ಜರಿ ರೀ. ಆಮೇಲೆ ಖಾರಕ್ಕೆ ಅದೇ ಹೇಳಿದ್ನಲ್ಲ, ಖಾರಕ್ಕೆ ಎಷ್ಟು ಬೇಕಷ್ಟಂತ ನೋಡಿಕೊಂಡು ಮೆಣಸಿನ್ಕಾಯಿನ ತಗೊಳ್ರಿ. ಆಮೇಲೆ ಜೀರಿಗೆನೂ ಬೇಕು ರೀ. ಹಾಗೆ ಇವನ್ನೆಲ್ಲ ಜಾರಲ್ಲಿ ಗ್ರೈಂಡ್ ಮಾಡ್ಕೊಂಡು ಬರೋಣ ರೀ. ಇವಾಗ ಅದಕ್ಕೆ ಮೆಣಸಿನ್ಕಾಯಿ ಮತ್ತು ಅನ್ನನ ಇದ್ರೊಳಗೆ ಹಾಕಿಬಿಡ್ರಿ. ಅನ್ನನ ಒಂದು ಸಪ್ರೇಟಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿನ ಮತ್ತು ಸೌತೆಕಾಯಿನ ಹಾಗೂ ಗಜ್ರಿನ ಮತ್ತು ಜೀರಿಗೆನ ಗ್ರೈಂಡ್ ಮಾಡ್ಕೊಂಬರ್ಬೇಕು ನೋಡಿರಿ. ಅಲ್ಲ ಬೆಳ್ಳುಳ್ಳಿನೂ ಸಹ ಇದಕ್ಕೇ ಹಾಕ್ಕೊಳ್ರಿ. ಅಲ್ಲ ಅಂದ್ರೆ ಅದ್ರಕ್ ರೀ, ನಮ್ಮ ಸೈಡ್ ನಾವು ಅಲ್ಲ ಅಂತೀವಿ, ನೀವು ಹಸಿ ಶುಂಠಿ ಅಂತೀರಿ. ಅಲ್ಲ ಅದ್ರಕ್ ಇದು ನಮ್ಮಲ್ಲಿದ್ರಿ. ಈಗ ನೋಡಿರಿ, ಇದನ್ನು ಗ್ರೈಂಡ್ ಮಾಡ್ಕೊಂಬರ್ಬೇಕು ರೀ. ಸಣ್ಣಗೆ ಅಂತ ಅಷ್ಟು ಸಣ್ಣಗೆ ಮಾಡ್ಕೊಂಬರ್ಬಾರ್ದು ರೀ, ತರಿ ತರಿಯಾಗಿರ್ಬೇಕು ರೀ.
ಒಂದು ಊಟಕ್ಕೆ ಕೊಡ್ಬೇಡ.
ಸ್ವಲ್ಪ ಅಲ್ಲಲ್ಲಿ ತಿನ್ನುವಾಗ ಬರ್ಬೇಕು ರೀ ಅವು ಗಜ್ರಿ ಸೌತೆಕಾಯಿ ಬಾಯಲ್ಲಿ, ಅಂದ್ರೇ ಚೆನ್ನಾಗಿ ಅನ್ಸುತ್ತೆ ರೀ. ನೋಡಿರಿ, ಈ ಥರ ಗ್ರೈಂಡ್ ಮಾಡ್ಕೊಂಬರ್ಬೇಕು ರೀ. ಅಷ್ಟೊಂದು ಸಣ್ಣ ಪೇಸ್ಟ್ ಮಾಡಬೇಡ್ರಿ. ಇದ್ರೊಳಗೆ ನೋಡಿರಿ ಎಷ್ಟೊಂದು ನೀರಿನ ಅಂಶ ಐತೆ ಅಂತ ಹೇಳಿ.
ಪಾಲ್ ಮಾಮ ಎದ್ನೇನು?
ಮತ್ತು ಈಗ ಅದೇ ಗ್ರೈಂಡ್ರ್ ಜಾರಿಗೆ ಒಂದು ಬೌಲ್ ಅನ್ನ ತೋರಿಸಿದ್ನಲ್ಲ, ಅದನ್ನು ಗ್ರೈಂಡ್ ಮಾಡ್ಕೊಂಬರೋಣ ರೀ. ಈಗ ಈಗ ನೋಡಿರಿ, ಆಗಲೇ ನಾನು ಗ್ರೈಂಡ್ ಮಾಡಿರೋದು ಪೇಸ್ಟ್ ಆ ಕಡೆ ತೆಗೆದಿಟ್ಟಿದ್ದೀನಿ. ಇದ್ರೊಳಗಡೆ ಈಗ ಅನ್ನನ ಸಣ್ಣ ಮಾಡ್ಕೊಂಬರೋಣ ರೀ ಗ್ರೈಂಡ್ರೊಳಗೆ. ಈ ಥರ ಇರ್ಬೇಕು ನೋಡಿರಿ. ಒಂದೊಂದು ಅಲ್ಲಲ್ಲಿ ಕಾಳು ಇರುತ್ತೆ ರೀ, ಬಟ್ ಇದನ್ನು ಆಲ್ಮೋಸ್ಟ್ ಪೇಸ್ಟ್ ಮಾಡ್ಕೊಳಿಕ್ಕೆ ನೋಡಿರಿ.
ಸಣ್ಣ ಪೇಸ್ಟ್ ಆಗ್ಬೇಕು ರೀ. ಇದ್ರೊಳಗೆ ನೀರು ಬೆರೆಸ್ಕೊಳಕ್ಕೆ ಹೋಗಬೇಡ್ರಿ. ಬೆರೆಸ್ಕೊಂಡ್ರು ಸ್ವಲ್ಪ ಒಂದೆರಡು ಟೀ ಸ್ಪೂನಷ್ಟು ಬೆರೆಸ್ಕೊಂಡು ಗ್ರೈಂಡ್ ಮಾಡ್ಕೊಳ್ರಿ. ಹೊರತಾಗಿ ಅದಕ್ಕೆ ಭಾಳ ತಿಳಿಯಾಗಿ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡಬೇಡ್ರಿ ಅನ್ನಕ್ಕೆ. ಈಗ ಆದಮೇಲೆ ಒಂದು ಬೌಲ್ನ ನಾನು ಹೇಳಿದ್ನಲ್ರಿ ಜೋಳದ ಹಿಟ್ಟು ಅದು ಹಾಕ್ಕೊಂಡು ಅದಕ್ಕೆ ಗ್ರೈಂಡ್ ಮಾಡಿರುವಂಥ ಅನ್ನನ ಈ ಥರ ಹಾಕ್ಕೊಂಡು ಈಗ ಮತ್ತೆ ಅದೇ ಗ್ರೈಂಡ್ ಮಾಡ್ಕೊಂಡಿರುವಂತಹ ಸೌತೆಕಾಯಿ, ಗಜ್ಜರಿ, ಮೆಣಸಿನ್ಕಾಯಿ ಅದರದ್ದೆಲ್ಲ ಪೇಸ್ಟ್ ಹಾಕ್ಕೊಂಡು ಈ ಕೊತ್ತಂಬರಿನ ಮೇಲೆ ಈ ಥರ ಕಟ್ ಮಾಡಿ ಹಾಕ್ಕೊಳ್ರಿ. ಗ್ರೈಂಡ್ರಲ್ಲಿ ಹಾಕಬೇಡ್ರಿ. ಆಮೇಲೆ ಇದಕ್ಕೇ ಸ್ವಲ್ಪ ಸಣ್ಣದಾಗಿ ಹೆಚ್ಕೊಂಡಿರುವಂಥ ಉಳ್ಳಾಗಡ್ಡಿ ರೀ. ನೀವು ಇದಕ್ಕೆ ಟೊಮೆಟೊನೂ ಹಾಕ್ಕೊಳ್ಬಹುದು ರೀ ಸಣ್ಣದಾಗಿ ಹೆಚ್ಕೊಂಡು. ನಮಗೆ ಹುಳಿ ಬೇಕಾಗಿಲ್ಲ ರೀ, ಬೇಕಂದ್ರೆ ನೀವು ಲಿಂಬೆಹಣ್ಣು ಹಿಂಡ್ಕೊಬೋದು ರೀ. ಆದರೆ ನಾವಿಲ್ಲಿ ಒಟ್ಟು ಹುಳಿ ಬೇಡ ಬೇಡ ಅಂತ ಹೇಳಿ ನಾವು ಟೊಮೆಟೊ ಮತ್ತು ಲಿಂಬೆಹಣ್ಣು ಹಾಕ್ಕೊಂಡಿಲ್ಲ ರೀ. ಇದಕ್ಕೆ ಸ್ವಲ್ಪ ಉಪ್ಪು ಬೆರೆಸ್ಕೊಂಡು ಒಂಚೂರು ಸಕ್ಕರೆನೂ ಹಾಕ್ಕೊಂಡು ಈ ಥರ ಕಲಿಸ್ತಾ ಹೋಗ್ತೇವೆ ನೋಡಿರಿ. ಯಾಕಂದರೆ ಇದ್ರೊಳಗಡೆ ನೀರು ಹಾಕ್ಕೊಳ್ಬೇಡ್ರಿ. ಈಗ ಆಲ್ರೆಡಿ ಇದ್ರೊಳಗೆ ಉಳ್ಳಾಗಡ್ಡಿ ಐತ್ರಿ ಮತ್ತು ಸೌತೆಕಾಯಿ, ಗಜ್ಜರಿ ಇದ್ರದ್ದು ಸ್ವಲ್ಪ ಸ್ವಲ್ಪ ನೀರು ಇರ್ತಾವೆ ರೀ, ನೀರಿನ ಅಂಶ ಇರುತ್ತಲ್ಲ ರೀ.
ಸ್ವಲ್ಪ ನಾನು ಮಾಡೇ ಇಲ್ಲ ಅದ.
ಹಾಗಾಗಿ ಅದ್ರೊಳಗಡೆನೆ ಸ್ವಲ್ಪ ಈ ಥರ ಮೊದಲಿಗೆ ಕಲಿಸ್ಕೊಳ್ರಿ. ಸ್ವಲ್ಪ ನಾನು ಅರಿಶಿನ ಹಾಕ್ಕೊಂಡೆ ನೋಡಿರಿ.
ಹ್ಞೂ ಸರಿ. ಹಾಂ,
ಈ ಥರ ಮೊದಲಿಗೆ ಕಲಿಸ್ತಾ ಹೋಗ್ರಿ.
ಎಲ್ಲ ಅದ್ರೊಳಗೆ ನೀರಿನ ಅಂಶ ಇರ್ತದೆ.
ನಿಮ್ಗಿದು ಕಂಫರ್ಟೇಬಲ್ ಅನಿಸಿಲ್ಲ ಅಂತಂದರೆ ಕೆಳಗೆ ಅದೇ ನೀವು ಗ್ಯಾಸ್ ಕಟ್ಟಿನ
ಹಾಗಾಗಿ ಉಳ್ಳಾಗಡ್ಡಿ
ಮೊದಲು ಅದೆಲ್ಲ
ತೊಳ್ಕೊಂಡಿರ್ತಿರಲ್ಲ ಅದೇ ಕಲ್ ಮೇಲೂ ನಾದಿದ್ರೆ ಚೆನ್ನಾಗಿರಿ.
ಬೇಕಂದ್ರೆ ನೀವು ಟೊಮೆಟೊನ ಹಾಕ್ಕೊಳ್ರಿ, ನಮ್ಗೆ ಇಷ್ಟ ಇಲ್ಲ ಅದಕ್ಕೆ ನಾವು ಹಾಕೊಂಡಿಲ್ಲ ರೀ.
ಎಷ್ಟು ಹದವಾಗಿ ನಾದ್ತೀರಿ ಅಷ್ಟು ಸರಿಯಾಗಿ ನೋಡಿರಿ. ಇದನ್ನು ಈ ಥರ ಮೊದಲಿಗೆ ನೀರು ಹಾಕ್ದೇ ಕಲಿಸ್ತಾ ಹೋಗ್ರಿ.
ಬೇಕಂದ್ರೆ ಲಿಂಬೆಹಣ್ಣು ಹಿಂಡ್ಕೊಳ್ರಿ, ನಿಮ್ಗೆ ಹುಳಿ ತಿನ್ನೋದು.
ನಿಧಾನವಾಗಿ ಕಲಿಸ್ರಿ.
ನೀರು ಹಾಕೊಂಡು ಸ್ವಲ್ಪ
ಈಗ ಇದಕ್ಕೆ ಸ್ವಲ್ಪ ನೀರು ಬೆರೆಸ್ಕೊಳ್ಳೋಣ ರೀ.
ನೀರು ಕಮ್ಮಿ ಇತ್ತಂದ್ರೆ ಹಾಕ್ಕೋಬೇಕು.
ಒಮ್ಮೆಲೆ ನೀರು ಹಾಕ್ಕೊಳ್ಬೇಡ್ರಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಬೆರೆಸ್ತಾ ಹೋಗ್ರಿ, ಕಲಿಸ್ತಾ ಹೋಗ್ರಿ.
ಸೌತೆಕಾಯಿ ಒಂದು ಹಾಕಿ
ಹ್ಞೂ
ಇದು ಕಲಸೋದೇ ಮುಖ್ಯ ರೀ. ಇದಕ್ಕೆ ನಾವು ಕಲಿಸ್ಬೇಕು ಅಂತ ಹೇಳಿಬಿಟ್ಟು ಸಿಕ್ಕಾಪಟ್ಟೆ ನೀರು ಹಾಕ್ಕೊಂಡು ಆ ಒಂದು ಒಂದು ಹದಕ್ಕೆ ಮಾಡಿಟ್ಟು ಮಾಡ್ಲಿಕ್ಕೆ ಹೋದ್ರೆ ಬರೋದಿಲ್ಲ ರೀ ಅದು. ಈ ಥರ ನಿಧಾನವಾಗಿ ನೀರು ಹಾಕ್ಕೊಂಡು ಹಾಕ್ಕೊಂಡು ಈ ಥರ ನಾದ್ಕೊಂಡ್ರೆ ಸರಿಯಾಗಿ ಪರ್ಫೆಕ್ಟಾಗಿ ತಾಲಿಪಟ್ಟು ಬರ್ತಾವೆ ನೋಡಿರಿ.
ಕೈಗೆ ಅಂಟ್ಕೋಬಾರ್ದು ಅಂತ.
ಹ್ಞೂ
ಅದೇ ಹೇಳಿದ್ನಲ್ಲ ರೀ, ಅದ್ರೊಳಗೆ ನಿಮಗೆ ಕಂಫರ್ಟೇಬಲ್ ಅನಿಸಿಲ್ಲ ಅಂತಂದ್ರೆ ಈ ಥರ ಕಲ್ಲು ಒಳಗೆ ಹಾಕ್ಕೊಂಡು ಗ್ಯಾಸ್ ಕಟ್ಟಿ ಮೇಲೆ ಈ ಥರ ಸಣ್ಣ ಮಾಡ್ಕೊ ನಾದ್ಕೊಳ್ರಿ. ಇದಾದಮೇಲೆ ಅದೇ ಬುಟ್ಟಿ ಒಳಗೆ ಒಂದು ಐದು ನಿಮಿಷ ರೆಸ್ಟ್ ಮಾಡ್ಲಿಕ್ಕೆ ಬಿಡೋಣ್ರಿ ಇದನ್ನು. ಅಷ್ಟರೊಳಗಡೆ ನಾವು ಇದಕ್ಕೆ ಬೇಕಾದಂಥದ್ದು ಇನ್ನೊಂದು ವ್ಯವಸ್ಥೆ ಏನಂತಂದ್ರೆ ರೀ, ನಿಮ್ಮಲ್ಲಿ ಬಟರ್ ಪೇಪರ್ ಇತ್ತಂದ್ರೆ ಪರವಾಗಿಲ್ಲ ರೀ, ನಮ್ಮಲ್ಲಿ ಇಲ್ಲ ರೀ ಅದು ಬಟರ್ ಪೇಪರ.
ಅದ ಹದಕ್ಕೆ
ಹಾಗಾಗಿ ನಾವು ಏನು ಮಾಡ್ತೀವಿ ರೀ, ಒಂದು ಪ್ಲಾಸ್ಟಿಕ್ ಕವರ್ನ ಕಟ್ ಮಾಡ್ಕೊಳ್ತೀವಿ ರೀ. ಕಟ್ ಮಾಡಿಕೊಂಡು ಅಂದರೆ ಎಣ್ಣೆ ಪ್ಯಾಕೆಟೇ ಇರುತ್ತೆ ರೀ ಅದು, ಅದನ್ನೇ ಕಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಒಂದು ಚೆಂಡಿನಷ್ಟು ಬೌಲ್ ರೀ, ಒಂದು ಬೌಲ್ ಇರ್ತದಲ್ಲ ರೀ, ಅದರಷ್ಟು ಹಿಟ್ಟನ್ನು ತಕ್ಕೊಂಡು ತಾಲಿಪಟ್ಟು ಹಿಟ್ಟನ್ನು ತಕ್ಕೊಂಡು ಅದನ್ನು ರೌಂಡ್ ಮಾಡಿ ಈ ಥರ
ನಿಮ್ಮ
ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕಿ ತಟ್ತಾ ಹೋಗ್ಬೇಕು ನೋಡಿರಿ ಇದನ್ನು.
ಈ ಥರ ಎಣ್ಣೆ ಹಚ್ಕೊಂಡು ನಿಧಾನವಾಗಿ ತಟ್ತಾ ಹೋಗ್ರಿ. ಇದನ್ನು ಲಟ್ಟಿಸ್ಕೊಳ್ಕಿಂತ ತಟ್ಟಿ ಮಾಡೋದೇ ಸರಿಯಾಗಿರಿ. ಈ ಥರ ತಟ್ತಾ ಹೋಗ್ರಿ. ಆಮೇಲೆ ತೆವೆಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀವಿ ರೀ. ನಿಮ್ಗೆ ನೋಡಿ ಎಷ್ಟು ಬೇಕಷ್ಟ ಹಾಕ್ಕೊಳ್ರಿ. ಅದನ್ನು ಎಣ್ಣೆ ಜಾಸ್ತಿ ಹಾಕ್ಕೊಬೇಡ್ರಿ. ಒಂದು ಟೀ ಸ್ಪೂ ಅರ್ಧ ಟೀ ಸ್ಪೂನಷ್ಟು ಹಿಂಗೆ ಸುತ್ತ ಎಣ್ಣೆ ಹಾಕ್ಕೊಂಡು ತವೆ ಕಾದಾದಮೇಲೆ ಅದಕ್ಕೆ ಈ ನಮ್ಮ ತಟ್ಟಿರೋ ತಾಲಿಪಟ್ಟನ್ನ ಹಾಕ್ಕೊಳ್ಳೋಣ ನೋಡಿರಿ. ಈ ಥರ ಇದೇನು ಹರಿಯುತ್ತಾ ಉರಿಯುತ್ತಾ ಅನ್ನೋ ಭಯನೂ ಬೇಡ ರೀ.
ತೆಗಿಬೇಡ.
ಹಿಂಗೆ ತಗೋದ ತಕ್ಷಣ ಹಾಕಿಬಿಡ್ರಿ ಅದಕ್ಕನ್ನು. ಬಟರ್ ಪೇಪರ್ ಇತ್ತಂದ್ರೆ ಭಾರಿ ಬೆಸ್ಟ್ ರೀ. ಬಟರ್ ಪೇಪರ್ ಅದ್ರ ಮೇಲೇ ಡಬ್ಬ ಹಾಕಿ ಮತ್ತೆ ನೀವು ಎತ್ಕೋಬೋದು. ಇದು ಪ್ಲಾಸ್ಟಿಕ್ ಕವರ್ ಅಲ್ರಿ, ಹಾಗಾಗಿ ಸುಡುತ್ತಂತ ನಾವು ಅದ್ರ ಮೇಲೆ ಹಾಕೋದಿಲ್ಲ ರೀ, ಕೈಯಿಂದನೇ ಹಾಕ್ತಾಯಿದ್ದೀವಿ. ಇದೇ ಥರ ಇನ್ನೊಂದನ್ನು ಪ್ರಿಪ್ರೇಷನ್ ನಡೆದದ ನೋಡಿರಿ. ಈಗ ಇದಾದಮೇಲೆ ಇದಕ್ಕೆ ಸ್ವಲ್ಪ ಸುತ್ತ ಎಣ್ಣೆ ಬಿಟ್ಟು ಮೇಲೂ ಒಂಚೂರು ಎಣ್ಣೆ ಹಚ್ಕೊಂಡು ಅದನ್ನು ತಿರು ಹಾಕ್ಕೊಳ್ಳೋಣ ರೀ. ಈಗ ಈ ಕಡೆ ಇನ್ನೊಂದನ್ನು ತಟ್ತಾಯಿದ್ದೀವಿ ನೋಡಿರಿ. ಇದಾದ ನಂತರ ಅದು ಸ್ವಲ್ಪ ತಿರುಗಿಸಿ ಹಾಕ್ಕೊಂಡು ಸರಿಯಾಗಿ ಬೇಯಿಸ್ಕೊಂಡು ಒಂದು ತಟ್ಟೆಗೆ ತಗೊಳ್ಳೋಣ ನೋಡಿರಿ. ಇದು ಇಷ್ಟು ಸರಿಯಾಗಿ ಈ ಥರ ತಟ್ತಾ ಹೋಗ್ಬೇಕು ನೋಡಿರಿ. ಈ ಕಡೆ ನಮ್ದು ಬೇಯ್ತಾ ಇದೆ ರೀ. ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ವಲ್ಲ ರೀ, ಅದಾದ ನಂತರ ಇದನ್ನು ತಿರುವು ಹಾಕ್ಕೊಳ್ಳೋಣ ರೀ. ನಿಧಾನ ನೋಡಿಕೊಂಡು ತಿರುವು ಹಾಕ್ಕೊಳ್ರಿ ಈ ಥರ. ಈ ವಿಡಿಯೋ ನಿಮ್ಗೆ ಇಷ್ಟ ಆಕೈತೆ ಅಂದ್ಕೊಳ್ತೀನಿ ರೀ. ಇಷ್ಟ ಆಗಿತ್ತಂದ್ರೆ ಪಟಾಪಟ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಯಾಕಂದ್ರೆ ನಾವು ಬಿಡೋ ಪ್ರತಿಯೊಂದು ವಿಡಿಯೋನ ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ತೋರಿಸುತ್ತೆ ರೀ. ಹಾಗಾಗಿ ಈಗ ನೋಡಿರಿ, ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಂಡು ಈ ಥರ ತಗೊಳ್ಬೇಕು ನೋಡಿರಿ. ಕೊನೆಗೆ ಲಾಸ್ಟಿಗೆ ಹೈ ಫ್ಲೇಮ್ ಒಳಗೆ ಸ್ವಲ್ಪ ಮತ್ತೆ ತಿರುಗಿಸಾಕೊಂಡು ತಕ್ಕೋಬೇಕ್ರಿ. ಮೊದಲೆಲ್ಲ ನಡೆಯೋದು ಲೋ ಪ್ರೊಸೆಸ್ನಲ್ಲೇ ಬೇಯಿಸ್ಕೊಳ್ರಿ, ಅಂದ್ರೆ ಲೋ ಫ್ಲೇಮ್ ಒಳಗಡೆನೆ ಬೇಯಿಸ್ಕೊಳ್ರಿ ಈ ಥರ. ಇದೇ ಎರಡನೇದನ್ನು ಸಹ ಹಾಕ್ತಾಯಿದ್ದೀವಿ ನೋಡಿರಿ. ಇದು ತಿನ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ರೀ. ಮತ್ತು ಇದನ್ನು ನೀವು ಮೊಸರಿನ ಜೊತೆ ಅಥವಾ ಕೆಂಪು ಚಟ್ನಿ ಜೊತೆ ಅಥವಾ ಕೊಬ್ಬರಿ ಚಟ್ನಿ ಜೊತೆ ತಿನ್ಬೋದು ನೋಡಿರಿ. ಸೂಪರಾಗಿರುತ್ತೆ ರೀ. ಇದು ನಮ್ದು ಉತ್ತರ ಕರ್ನಾಟಕದ ಸ್ಪೆಷಲ್ ರೀ ಇದು. ನಮ್ಮಲ್ಲಿ ಹೆಚ್ಚಾಗಿ ಮಾಡ್ತಾ ಇರ್ತಾರೆ ರೀ. ಇದೇ ಥರದ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ ರೀ. ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ ರೀ. ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ನಮಸ್ಕಾರ.